Hi, hello, welcome back to my channel. Mobile hack ಆಗುತ್ತೆ ಅನ್ನೋ ಭಯ ನಿಮಗಿದೆಯಾ? ಹಾಗಿದ್ರೆ ಇಲ್ಲಿದೆ ಸಿಂಪಲ್ ಟ್ರಿಕ್ಸ್. ಆನ್ಲೈನ್ ವಂಚನೆಗಳಿಗೆ ಬಲಿಯಾಗೋದನ್ನು ತಪ್ಪಿಸೋದಕ್ಕೆ ಯಾವೆಲ್ಲ ಮುನ್ನೆಚ್ಚರಿಕೆ ಕ್ರಮಗಳನ್ನ ತಗೋಬೇಕು ಅನ್ನೋದನ್ನ ನಾವೀಗ ನೋಡೋಣ ಬನ್ನಿ. ಈ ಟ್ರಿಕ್ಸ್ ಫಾಲೋ ಮಾಡಿದ್ರೆ ಮೊಬೈಲ್ ಹ್ಯಾಕ್ ಆಗೋದಿಲ್ಲ ಖಂಡಿತವಾಗಿಯೂ. ಇತ್ತೀಚಿನ ದಿನಗಳಲ್ಲಂತೂ ಆನ್ಲೈನ್ ವಂಚನೆಗಳು ಆಗಾಗ ನಡೀತಾನೆ ಇರ್ತವೆ. ಜಾಬ್ ಆಫರ್, ಗಿಫ್ಟ್, ಲಾಟ್ರಿ ಹೆಸರಲ್ಲಿ ವಂಚಕರು ಅಮಾಯಕರನ್ನ ಗುರಿಯಾಗಿಸ್ಕೊಂಡು ಲಕ್ಷಗಟ್ಟಲೆ ಅಮೌಂಟನ್ನು ದರೋಡೆ ಮಾಡ್ತಾ ಇದ್ದಾರೆ. ಅವರು ಸ್ಮಾರ್ಟ್ಫೋನ್ಗಳಿಗೆ ಲಿಂಕ್ ಕಳುಹಿಸುವ ಅಥವಾ ನಿರ್ವಹಿಸುವ ಮೂಲಕ ಜನರನ್ನು ವಂಚನೆ ಮಾಡ್ತಾ ಇದ್ದಾರೆ. ನೀವು ಯಾವುದೇ ತಪ್ಪು ಮಾಡಿದರೆ ಮತ್ತು ಲಿಂಕನ್ನು ಕ್ಲಿಕ್ ಮಾಡಿದರೆ ಸಾಕು, ನಿಮ್ಮ ಮೊಬೈಲ್ ಫೋನ್ ಹ್ಯಾಕ್ ಆಗಿಬಿಡುತ್ತೆ. ನಿಮ್ಮ ಖಾತೆಯಲ್ಲಿರುವ ಹಣ ನಿಮಗೆ ತಿಳಿಯದೇನೆ ಮಾಯವಾಗುತ್ತೆ. ಆನ್ಲೈನ್ ವಂಚನೆಗಳಿಗೆ ಬಲಿಯಾಗೋದನ್ನು ತಪ್ಪಿಸೋದಿಕ್ಕೆ ಯಾವೆಲ್ಲ ಮುನ್ನೆಚ್ಚರಿಕೆ ಕ್ರಮಗಳನ್ನ ತಗೋಬೇಕು ಅನ್ನೋದನ್ನ ತಿಳಿಯೋಣ ಬನ್ನಿ. ಹೆಚ್ಚಿನ ಆನ್ಲೈನ್ ವಂಚನೆಗಳು ಮೊಬೈಲ್ ಫೋನ್ಗಳ ಮೂಲಕ ನಡೀತಾ ಇದೆ. ಆದ್ದರಿಂದ ನಿಮ್ಮ ಸಾಧನವು ವಂಚನೆಗಳಿಗೆ ಬಲಿಯಾಗದೇ ಇರುವಂತೆ ಕೆಲವಿಷ್ಟು ಭದ್ರತಾ ಕ್ರಮಗಳನ್ನು ತಗೋಬೇಕು. ಸೈಬರ್ ಸ್ಕ್ಯಾಮರ್ಗಳು ಸಾಮಾನ್ಯವಾಗಿ ಸ್ಕ್ಯಾಮ್ಗಳನ್ನು ಮಾಡೋದಕ್ಕೆ ಬಳಕೆದಾರರ ಸ್ಮಾರ್ಟ್ಫೋನ್ OS ಅನ್ನು ಬಳಸ್ತಾರೆ. ಇವುಗಳು CERT-IN ರೂಪದಲ್ಲಿ ನಿಮ್ಮನ್ನು ಎಚ್ಚರಿಸ್ಬೋದು. ಇದು ನಿರ್ದಿಷ್ಟ ಅಪ್ಲಿಕೇಶನ್ನಲ್ಲಿ ಸೂಕ್ಷ್ಮ ಡೇಟಾವನ್ನು ಸೋರಿಕೆ ಮಾಡಬಹುದು. ಅದಕ್ಕಾಗಿ ಸ್ಮಾರ್ಟ್ಫೋನ್ ಬಳಕೆದಾರರು ಕಾಲ ಕಾಲಕ್ಕೆ ಸಾಫ್ಟ್ವೇರ್ ಅಪ್ಡೇಟ್ ಮಾಡ್ತಾ ಇರಬೇಕು. ಇದು ಹಗರಣಗಳಿಗೆ ಬಲಿಯಾಗುವ ನಮ್ಮ ಅಪಾಯವನ್ನು ಕಡಿಮೆ ಮಾಡುತ್ತೆ. ಅನುಮಾನಾಸ್ಪದ ಲಿಂಕ್ಗಳ ಮೇಲೆ ಕ್ಲಿಕ್ ಮಾಡಲೇಬೇಡಿ. ಸೈಬರ್ ಅಪರಾಧಿಗಳು ಸಾಮಾನ್ಯವಾಗಿ ಸ್ಕ್ಯಾಮ್ ಮತ್ತು ದುರುದ್ದೇಶಪೂರಿತ ಲಿಂಕ್ಗಳನ್ನ SMS ರೂಪದಲ್ಲೇ ಕಳಿಸ್ತಾರೆ. ಲಾಭದಾಯಕ ಕೊಡುಗೆಗಳ ರೂಪದಲ್ಲಿ ಕಳಿಸ್ತಾರೆ. ನಂಬಿ ಲಿಂಕ್ಗಳ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಮೊಬೈಲ್ ಫೋನ್ ಹ್ಯಾಕ್ ಆಗ್ಬೋದು. ಸೈಬರ್ ವಂಚಕರು ಇತ್ತೀಚೆಗೆ ಸಿಮ್ ಸ್ವಾಪ್ ವಂಚನೆಗಳನ್ನು ಮಾಡ್ತಾರೆ. ಇದಕ್ಕಾಗಿ ನಕಲಿ ಸಿಮ್ ಕಾರ್ಡ್ಗಳನ್ನು ಕೂಡ ಬಳಸ್ತಾ ಇದ್ದಾರೆ. ಈ ವಂಚನೆಗೆ ಬಲಿಯಾಗೋದನ್ನು ತಪ್ಪಿಸೋದಕ್ಕೆ ಸ್ಮಾರ್ಟ್ಫೋನ್ ಬಳಕೆದಾರರು ತಮ್ಮ ಸಿಮ್ಮನ್ನು ಪಾಸ್ವರ್ಡ್ನೊಂದಿಗೆ ಲಾಕ್ ಮಾಡಬೇಕು. ಪಾಸ್ವರ್ಡನ್ನು ಯಾರೊಂದಿಗೂ ಕೂಡ ಹಂಚ್ಕೋಬಾರ್ದು. ನೀವು ಹೊರಗಿರುವಾಗ ಸಾರ್ವಜನಿಕ ವೈಫೈ ಬಳಕೆಯಾದರೆ, ನಿಮ್ಮ ಫೋನ್ ಡೇಟಾ ಖಾಲಿಯಾದರೆ ಸ್ಮಾರ್ಟ್ಫೋನ್ನಲ್ಲಿ VPN download ಮಾಡ್ಕೊಳ್ಳಿ. ಇದು ನಿಮ್ಮ ಫೋನನ್ನು ವಂಚನೆಗಳಿಂದ ರಕ್ಷಿಸುತ್ತೆ. ನಿಮ್ಮ ಡೇಟಾವನ್ನು ಎನ್ಕ್ರಿಪ್ಟ್ ಮಾಡುತ್ತೆ. ಹೀಗಾಗಿ VPN ನಿಮ್ಮ ಡೇಟಾವನ್ನು ಹ್ಯಾಕರ್ಸ್ನಿಂದ ರಕ್ಷಿಸುತ್ತೆ. ಸ್ಮಾರ್ಟ್ಫೋನ್ ಬಳಕೆದಾರರು ತಮ್ಮ ಆಧಾರ್ ಮತ್ತು ಬ್ಯಾಂಕಿಂಗ್ ಮಾಹಿತಿಯ ಡಿಜಿಟಲ್ ಪ್ರತಿಯನ್ನು ಫೋನ್ನಲ್ಲಿ ಸಾಮಾನ್ಯವಾಗಿ ಇಟ್ಕೊಂಡೇ ಇಟ್ಕೊಂಡಿರ್ತಾರೆ. ಆದರೆ ಸೈಬರ್ ದಾಳಿಕೋರರು ಸಾಧನವನ್ನು ಹ್ಯಾಕ್ ಮಾಡಿದ್ರೆ ನಿಮಗೆ ಅಪಾಯ ಗ್ಯಾರಂಟಿ. ಅದಕ್ಕಾಗಿಯೇ ಪ್ರಮುಖ ಫೈಲ್ಗಳನ್ನು ಪಾಸ್ವರ್ಡ್ ರಕ್ಷಿತ ಭದ್ರತಾ ಫೋಲ್ಡರ್ನಲ್ಲಿ ಸಂಗ್ರಹಿಸಿಡಬೇಕು. ಇದಾಗಿತ್ತು ಇವತ್ತಿನ ಒಂದು ಮೊಬೈಲ್ ಹ್ಯಾಕ್ ಆಗುವ ಬಗ್ಗೆ ಮಾಹಿತಿ. ಇನ್ನಾದರೂ ಈ ಎಲ್ಲ ಮುನ್ನೆಚ್ಚರಿಕಾ ಕ್ರಮಗಳನ್ನು ತಗೊಳ್ಳಿ. ನೀವು ಈ ಒಂದು ವಂಚನೆಕೋರರಿಂದ, ದಾಳಿಕೋರರಿಂದ ನಿಮ್ಮನ್ನು ನೀವು ರಕ್ಷಿಸ್ಕೊಳ್ಳಿ. ಇನ್ನಷ್ಟು ಮತ್ತಷ್ಟು ಮಗದಷ್ಟು ಇನ್ಫಾರ್ಮೇಟಿವ್ ವಿಡಿಯೋಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಕಮೆಂಟ್ ಮಾಡಿ.